ನಮಸ್ಕಾರ ರೀ ಎಲ್ಲರಿಗೂ, ಬೆಳಗಿನ ಶುಭೋದಯ ರೀ. ಎಲ್ಲರೂ ಹೆಂಗದೀರಿ? ಆರಾಮದೀರೇನು? ನಾವು ಆರಾಮದೀವಿ ನೋಡ್ರಿ. ನೀವು ಎಲ್ಲರೂ ಆರಾಮದ್ರಿ ಅಂತೇಳಿ ಭಾವಿಸ್ತಾ ಇವತ್ತಿನ ಲಾಗ್ನ ಸ್ಟಾರ್ಟ್ ಮಾಡೋಣ ಬರ್ರಿ. ಇವತ್ತು ಗುರುವಾರ ಬೆಳಗ್ಗೆ ಐದು ಗಂಟೆಯಾಗಿ ನಲ್ವತ್ತು ನಿಮಿಷ ಆಗೈತೆ ನೋಡ್ರಿ. ಇವಾಗ ಲಾಗ ಸ್ಟಾರ್ಟ್ ಮಾಡಿದ್ದು ಅಂದ್ರೆ ಐದು ಗಂಟೆಕನೇ ಎದ್ದಿದ್ರಿ. ಎದ್ಬಿಟ್ಟು ಫಸ್ಟಿಗೆ ತಲೆಗೆ ಎಣ್ಣೆ ಹಚ್ಕೊಂಡ್ಬಿಟ್ಟನೆ ಕೆಲಸ ಸ್ಟಾರ್ಟ್ ಮಾಡಿದ್ದು ನೋಡ್ರಿ. ಅಂದ್ರೆ ಇವತ್ತು ತಲೆ ವಾಶ್ ಮಾಡ್ಕೋಬೇಕಿತ್ತು. ಮೊನ್ನೆ ಮೆಹಂದಿ ಹಚ್ಕೊಂಡಿದ್ದೆ ಅಲ್ರಿ, ತಲೆ ಶಾಂಪು ಹಾಕಿ ವಾಶ್ ಮಾಡ್ಕೊಂಡಿದ್ದಿಲ್ಲ. ಅದಕ್ಕಾಗಿ ಫಸ್ಟಿಗೆ ತಲೆಗೆ ಎಣ್ಣೆ ಹಚ್ಕೊಂಡ್ಬಿಟ್ಟನೆ ಕೆಲಸ ಸ್ಟಾರ್ಟ್ ಮಾಡಿಬಿಟ್ರೆ ಎಲ್ಲ ಕೆಲಸ ಮುಗಟ್ಟಿಗೆ ಒಂದೂವರೆ ತಾಸು ಆಗ ಬಿಡ್ತೈತಿ. ಆಮೇಲೆ ತಲೆ ವಾಶ್ ಮಾಡ್ಕೊಳಕ್ಕೆ ಅಂದ್ರೆ ಜಳಕ ಮಾಡೋಕೆ ಆಗುತ್ತಂತೆ. ಈಗ ಅದು ಫಸ್ಟಿಗೆ ಗ್ಯಾಸ್ ಸ್ಟವ್ ಎಲ್ಲ ಒರೆಸಿ ನೀರು ಕಾಸ್ಕೊಂಡು ಕುಡಿದ್ಬಿಟ್ಟು ಈಗಿದ್ರೆ ಹೊರಗಡೆ ನೀರು ಹೊಡ್ಯಾಕ ಬಂದಿದ್ದೀನಿ ನೋಡ್ರಿ. ಅಂದ್ರೆ ಡೈಲಿ ಬಕೆಟ್ಲೆನ ಒಯ್ದ್ಬಿಟ್ಟು ಹೊಸ್ಲ ಎಲ್ಲ ತೊಳೆದು ಹೊರಗಡೆ ಹೊಡಿತೀನಿ. ಇವತ್ತು ಸ್ವಲ್ಪ ಅಂಗಳಕ್ಕೆಲ್ಲ ನೀರು ಹೊಡೆದ್ರೆ ಐತಂತೆ ಹೊಸ್ಲ ಮೋಟ್ರ್ ಚಾಲು ಮಾಡಿಬಿಟ್ಟು ನೀರು ಹೊಸ್ಲ ಎಲ್ಲ ತೊಳ್ಯಾಕಂತೀನಿ ನೋಡ್ರಿ. ಅಂದ್ರೆ ಈಗ ಬ್ಯಾಸ್ಗೆ ಒಳಗೆ ಸ್ವಲ್ಪ ಗಿಡಕ್ಕೆ ಜಾಸ್ತಿನೇ ನೀರು ಹಾಕಬೇಕಾಗುತ್ತೆ. ಬಕೆಟ್ಲೆ ಒಯ್ದು ಬಿಟ್ರೆ ಒಂದೆರಡು ಸಲ ಒಯ್ಯಟ್ಟಿಗೆ ಬ್ಯಾಸ್ರ ಬಂದುಬಿಡುತ್ತೆ, ಸ್ವಲ್ಪನೇ ಹಾಕ್ಬಿಡ್ತೀನಿ ರೀ. ಹಾಗಾಗಿ ಇವತ್ತು ಹೊರಗಡೆ ಎಲ್ಲ ಸ್ವಲ್ಪ ದೂರ ತನಕ ನೀರು ಹೊಡೆದ್ರಾಯ್ತು, ಗಿಡಗಳನ್ನು ಸ್ವಲ್ಪ ಮ್ಯಾಲೆಲ್ಲ ತೊಳೆದ್ರೈತಂತ ಮೋಟ್ರ್ ಚಾಲು ಮಾಡಿಬಿಟ್ಟು ತೊಳ್ಯಾಕಂತೀನಿ ನೋಡ್ರಿ. ಈಗ ಬ್ಯಾಸ್ಗೆ ಒಳಗೆ ಭಾಳ ಧೂಳು ಬಂದು ಕೂಡುತ್ತೆ. ಮತ್ತು ಎರಡು ಮೂರು ದಿವ್ಸಕ್ಕೊಮ್ಮೆ ಮ್ಯಾಲೆಲ್ಲ ನೀರು ಹೊಡೆದು ಗಿಡಗಳು ತೊಳೆದು ಬಿಟ್ರೆ ಸ್ವಲ್ಪ ಫ್ರೆಶ್ ಅನ್ನಿಸ್ತಾವೆ ರೀ. ಮತ್ತು ಧೂಳು ಕೂಡ ಹಂಗಿಲ್ಲ, ಮತ್ತು ಅವಕ್ಕೂ ಏನಂತಾರೆ ಗ್ರೋತ್ ಆಗಕ್ಕೆ ಸ್ವಲ್ಪ ಹೆಲ್ಪ್ ಆಗುತ್ತೆ. ಮತ್ತು ಮ್ಯಾಲೆಲ್ಲ ಡಸ್ಟ್ ಇದ್ರೆ ಅಷ್ಟು ನೋಡೋಕ್ಕೂ ಸರಿ ಅನ್ಸಂಗಿಲ್ಲಲ್ರಿ. ಅದಕ್ಕಾಗಿ ಎರಡು ಮೂರು ದಿವ್ಸಕ್ಕೊಮ್ಮೆ ನೀರು ಹಾಕಿ ಈ ರೀತಿ ತೊಳೆದು ಬಿಡ್ತೀನಿ. ಮತ್ತು ಹೊರಗಡೆ ಸ್ವಲ್ಪ ಜಾಸ್ತಿ ಎಲ್ಲ ಧೂಳು ಬಂದಿರ್ತೈತಲ್ಲ, ಬಕೀಟ್ಲಿ ಆದ್ರೆ ಅಷ್ಟೊಂದು ಜಾಸ್ತಿ ನೀರು ಒಯ್ದು ದೂರ ತನಕನೂ ಹೊಡ್ಯಾಕಾಗಂಗಿಲ್ಲ ರೀ. ಮತ್ತು ಮಣ್ಣು ಸಿಕ್ಕಾಪಟ್ಟೆ ಬಂದುಬಿಡ್ತೈತಿ, ಔಟ್ಸೈಡ್ ಆಗುತ್ತಲ್ರಿ. ಗಾಳಿ ಬಿಡ್ತಂದ್ರೆ ಸಾಕು, ಫುಲ್ ಒಳಗಡೆನೇ ಬಂದುಬಿಡ್ತೈತಿ. ಎಷ್ಟೇ ನೀವು ಬಾಗ್ಲ ಹಾಕಿದ್ರೂ ಅಷ್ಟೇ, ಕಿಟಕಿ ಹಾಕಿದ್ರೂ ಅಷ್ಟೇ ರೀ, ಧೂಳಂತೂ ಬಂದೇ ಬಿಡ್ತೈತಿ. ಮತ್ತು ಈ ಕಡೆ ಎಲ್ಲ ಮಡ್ಡಿ ಐತಲ್ರಿ, ಹೀಗಾಗಿ ಅದು ಒಂದು ಗಾಡಿ ಹೊಂಟಂದ್ರೆ ಫುಲ್ ಧೂಳು ಎದ್ದು ಬಿಡ್ತೈತಿ. ಈಗಂತೂ ಬ್ಯಾಸ್ಗ್ಯಾಗ ಡೈಲಿ ಈ ರೀತಿ ನೀರನ್ನು ಹೊಡೆದ್ರೆ ಪರ ಚಲೋ ಅನ್ಸುತ್ತೆ ಖರೆ ರೀ. ಆದ್ರೆ ನಮ್ಮ ಮನೆಯವರು ಮೋಟ್ರ್ ಚಾಲು ಮಾಡಿಬಿಟ್ಟು ಡೈಲಿ ಈ ರೀತಿ ನೀರು ಹೊಡ್ಯಾಕ ಕಂತ್ರ ಬೈತಾರೋ. ಅದಕ್ಕಾಗಿ ಎರಡು ಮೂರು ದಿವ್ಸಕ್ಕೊಮ್ಮೆ ಈ ರೀತಿ ನೀರು ಹೊಡೆಯೋದು ನೋಡ್ರಿ. ಈಗಿದ್ರೆ ಹೊಸ್ಲಕ್ಕೆಲ್ಲ ನೀರು ಹಾಕಿಬಿಟ್ಟು ಗಿಡಗಳಿಗೆ ನೀರು ಹಾಕಿ ಆ ಪಕ್ಷಿಗಳಿಗೆ ಸ್ವಲ್ಪ ಕಾಳು ಹಾಕಾಕಂತೀನಿ ನೋಡ್ರಿ. ಇದು ಡೈಲಿ ರೂಟೀನ. ಬೆಳಗ್ಗೆ ಎದ್ದ ಕೂಡಲೇ ಇಷ್ಟ ಡೈಲಿ ಇರುತ್ತೆ. ಡೈಲಿ ಶೂಟ್ ಮಾಡೋಕ್ಕೇನು ಹೋಗಂಗಿಲ್ಲ ರೀ, ಅಂದ್ರೆ ವಿಡಿಯೋ ಮಾಡೋಕ್ಕೇನು ಹೋಗಂಗಿಲ್ಲ. ಒಂದೊಂದು ಸಲ ಮಾಡಿರ್ತೀನಿ, ಅಂದ್ರೆ ಪದೇ ಪದೇ ಕ್ಯಾಮ್ರಾ ಚೇಂಜ್ ಮಾಡಿಬಿಟ್ಟು ವಿಡಿಯೋ ಮಾಡೋದು ಸ್ವಲ್ಪ ಕಷ್ಟ ಆಗುತ್ತಲ್ರಿ. ಮತ್ತು ಜಲ್ದಿನೂ ಕೆಲಸ ಮುಗಿಯಂಗಿಲ್ಲ ಆ ರೀತಿ ವಿಡಿಯೋ ಮಾಡ್ಕೊತ ಕುಂತ್ರೆ. ಹಾಗಾಗಿ ಎಷ್ಟು ಸಾಧ್ಯನೋ ಅಷ್ಟು ಸ್ವಲ್ಪ ಸ್ವಲ್ಪ ವಿಡಿಯೋ ಮಾಡ್ಕೊಂಡಿರ್ತೀನಿ ನಡುವು ರೀ. ಈಗೆಲ್ಲನೂ ಏನಂತಾರೆ ಗುಬ್ಬಚ್ಚಿ ಕಾಳು ಹಾಕಿಬಿಟ್ಟು ನಾಯಿಗೂ ಊಟ ಹಾಕಿದೆ ರೀ. ಮತ್ತು ಹೊಸ್ಲಕ್ಕೆ ರಂಗೋಲಿ ಅಷ್ಟು ಹಾಕಿಬಿಟ್ರೆ ಆಯ್ತಂತ ರಂಗೋಲಿನೂ ಹಾಕಿ ಇನ್ನೆಲ್ಲ ಜಳಕ ಎಲ್ಲ ಮುಗಿಸ್ಬಿಟ್ಟು ಅಡ್ಗೆನೂ ಸ್ಟಾರ್ಟ್ ಮಾಡ್ಬೇಕ್ರಿ. ಮತ್ತು ಇನ್ನು ದೇವರಾನು ತಿಕ್ಕಬೇಕಾಗೈತಿ. ಹಾಗಾದ್ರೆ ಸೂರ್ಯೋದಯನೂ ಸ್ಟಾರ್ಟ್ ಆಗೈತಿ. ನಾನು ರಂಗೋಲಿ ಹಾಕಿ ಒಳಗೆ ಬರಾಟಿಗೆ ಸೂರ್ಯನೂ ಕಂಡುಬಿಟ್ಟ. ಹಾಗಾಗಿ ಸ್ವಲ್ಪ ಹಿಡಿಯೋ ಮಾಡ್ಕೊಂಡಿದ್ದೆ. ಎಷ್ಟು ಮಸ್ತ್ ಅನ್ಸುತ್ತಲ್ರಿ ನೋಡಾಕ. ಬೆಳಗ್ಗೆ ಒಂದೆರಡು ನಿಮಿಷ ಆದ್ರೂ ಈ ರೀತಿ ಸೂರ್ಯೋದಯ ಆಗ ಮುಂದಾಗ ನಿಂತು ನೋಡ್ತಾ ಇದ್ರೆ ಮನಸ್ಸಿಗೆ ಖುಷಿ ಅನ್ಸುತ್ತೆ ನೋಡ್ರಿ. ನನಗೆ ಭಾಳ ಇಷ್ಟ ಆಗುತ್ತೆ. ನಾನು ಅಕಸ್ಮಾತ್ತಾಗಿ ಹೊರಗಿದ್ದೆ, ಅಕ ಸೂರ್ಯೋದಯ ಆಗಕತ್ತಿತ್ತು, ಕಾಣ್ತಿಲೋ ಒಂದು ಎರಡು ನಿಮಿಷ ಆದರೂ ನಿಂತುಬಿಟ್ಟು ಅದನ್ನ ನೋಡಿಬಿಟ್ಟನೆ ಬರೋದ್ರಿ. ಈಗ ಸೂರ್ಯೋದಯನ ಎಲ್ಲ ನೋಡಿ ಬಂದುಬಿಟ್ಟು ಫಸ್ಟಿಗೆ ಜಳಕ ಎಲ್ಲ ಮುಗಿಸ್ಬಿಟ್ಟು ಈಗ ದೇವರ ತಿಕ್ಕಾಕಂತೀನಿ ನೋಡ್ರಿ. ಆ್ಯಕ್ಚುಲಿ ಹುಣ್ಣಿಮೆ ಕ್ಯಾಲೆಂಡ್ರ್ ಒಳಗೆ ನಾಳೆ ಕೊಟ್ಟಾರು, ಮತ್ತು ಇವತ್ತನ ಹುಣ್ಣಿಮೆ ಮಾಡೋದ್ರಿ. ಇವತ್ತು ಹತ್ತುವರೆಗೆ ಬರುತ್ತೆ, ಅಂದ್ರೆ ಬೆಳಗ್ಗೆ ಹತ್ತುವರೆಗೆ ಬರುತ್ತೆ, ಮತ್ತು ನಾಳೆ ಬೆಳಗ್ಗೆ ಹತ್ತುವರೆಗೆ ಹೋಗ್ತೈತ್ರಿ. ಹೋಳಿ ಹುಣ್ಣಿಮೆ ಯಾವಾಗಲೂ ಸಂಜೆ ಮುಂದಾಗ ಮಾಡ್ತಾರಲ್ಲ, ಹಾಗಾಗಿ ಇವತ್ತು ಸಂಜೆ ಮುಂದಾಗನ ಹುಣ್ಣಿಮೆ ಮಾಡ್ತಾರೆ. ಅದಕ್ಕಾಗಿನೇ ಈಗ ದೇವರ ಎಲ್ಲ ತಿಕ್ಕಿ ಪೂಜೆ ಮಾಡ್ರಾಯ್ತು. ಮತ್ತು ಸಂಜೆಗೆ ಹೋಳ್ಗಿನೂ ಮಾಡ್ಬೇಕ್ರಿ. ನಮ್ಮ ಕಡೆ ಹೋಳಿ ಹುಣ್ಣಿಮೆಗೆ ಯಾವಾಗಲೂ ಹೋಳ್ಗೆ ಮಾಡ್ತಾರೆ, ಹಾಗಾಗಿ ಸಂಜೆ ಮುಂದಾಗ ಹೋಳ್ಗೆ ಎಲ್ಲ ಮಾಡಿ ನೈವೇದ್ಯನ ಮಾಡ್ಬೇಕ್ರಿ. ಈಗಿದ್ರೆ ಫಸ್ಟಿಗೆ ದೇವರನ ತಿಕ್ಕಿ ಕೊಟ್ರಾಯ್ತು. ನಮ್ಮ ಮನೆಯವರು ಪೂಜೆನೂ ಮಾಡ್ತಾರಂತ ದೇವರ ತಿಕ್ಕಾಕಂತೀನಿ ನೋಡ್ರಿ. ಕೆಲವೊಬ್ರು ಕಮೆಂಟ್ ಬಾಕ್ಸ್ ಒಳಗೆ ಕೇಳಿದ್ರಿ, ಅಕ್ಕ ನೀವು ದೇವರ ಅಥವಾ ತಾಮ್ರ ಭಾಂಡೆ ಯಾವ್ದಿನ ಅದರಿಂದ ತಿಕ್ತೀರಿ ಅಂತೇಳಿ. ನಾನು ಸಬೀನ ಮತ್ತು ನಿಂಬೆಹಣ್ಣು ಹಚ್ಚಿ ತೊಳಿತೀನಿ ನೋಡ್ರಿ. ಭಾಳ ಈಜಿಯಾಗಿನೂ ಸ್ವಚ್ಛ ಆಗ್ತಾವೆ ಮತ್ತು ಕೈನೂ ಕಪ್ಪಾಗಂಗಿಲ್ಲ ರೀ. ನೀವು ಪಿತಾಂಬ್ರ ಹಚ್ಚಿ ತೊಳೆದ್ಬಿಟ್ರೆ ಕೈಯೆಲ್ಲ ಕಪ್ಪಾಗ್ತಾವೆ. ಸಬೀನ ಮತ್ತು ನಿಂಬೆಹಣ್ಣು ಹಚ್ಚಿ ತೊಳೆದ್ಬಿಟ್ರೆ ಕೈನೂ ಕಪ್ಪಾಗಂಗಿಲ್ಲ ರೀ, ಮತ್ತು ಈಜಿಯಾಗಿ ಸ್ವಚ್ಛ ಆಗ್ಬಿಡ್ತಾವೆ, ಜಾಸ್ತಿ ಟೈಮ್ನೂ ತೊಗೊಳಂಗಿಲ್ಲ ರೀ. ನಾನು ಯಾವಾಗಲೂ ಇದೇ ರೀತಿ ಮಾಡೋದು. ಈಗಿದ್ರೆ ದೇವರಾನು ಎಲ್ಲ ತಿಕ್ಕಿ ಕೊಟ್ಟೆ ನೋಡ್ರಿ. ನಮ್ಮ ಮನೆಯವ್ರಿದ್ರೆ ಪೂಜೆನೂ ರೆಡಿ ಮಾಡ್ಕೊಳಕತ್ತಾರು. ನಾನಿದ್ರೆ ಈ ಕಡೆ ಅಡುಗೆನೂ ರೆಡಿ ಮಾಡ್ಕೊಳಕಂತೀನಿ ನೋಡ್ರಿ. ಅವ್ರು ಪೂಜೆ ಮುಗಿಸಟ್ವೆ ನಂದು ಅಡುಗೆ ರೆಡಿ ಆಗ್ಬಿಡ್ತೈತಿ. ಇವತ್ತು ಸಿಂಪಲ್ಲಾಗಿ ತಿಪ್ರಿಕೆ ಪಲ್ಯ ಮತ್ತು ಚಪಾತಿ ಮಾಡ್ಬೇಕಂತ ತಿಪ್ರಿಕೆಯನ್ನು ತೊಗೊಂಡು ಇಟ್ಕೊಂಡಿದ್ದೀನಿ ರೀ. ಇನ್ನು ಹಿಟ್ಟು ಕಲಸಿಟ್ಬಿಟ್ಟು ತಿಪ್ರಿಕೆ ಪಲ್ಯ ಮಾಡಿ ಚಪಾತಿ ಮಾಡಬೇಕು. ಅಂದ್ರೆ ಸಂಜೆಗೆ ಮತ್ತೆ ಅಡುಗೆ ಮಾಡೋದೈತಲ್ರಿ. ಈಗ ನಾಷ್ಟ ಮಾಡಿಬಿಟ್ರೆ ಮತ್ತು ಮಧ್ಯಾಹ್ನ ಅಡುಗೆ ಮಾಡಬೇಕು, ಮತ್ತು ಸಂಜೆಗೂ ಅಡುಗೆ ಮಾಡಬೇಕು. ಹಾಗಾಗಿ ಬೆಳಗ್ಗಿನ ಚಪಾತಿ ಪಲ್ಯ ಮಾಡಿಬಿಟ್ರೆ ಬೆಳಗ್ಗೆ ಮತ್ತು ಮಧ್ಯಾಹ್ನ ಆಗುತ್ತೆ. ನಂದು ಉಪವಾಸ ಐತಿ, ನಾನಂತೂ ಸಂಜೆಗೆ ಊಟ ಮಾಡ್ತೀನಿ ರೀ. ಹಾಗಾಗಿ ತನುಗ ಮನುಗ ನಮ್ಮ ಮನೆಯವ್ರಿಗೆ ಬೆಳಗಿನ ಚಪಾತಿ ಮತ್ತು ತಿಪ್ರಿಕಾಯಿ ಪಲ್ಯ ಮಾಡಿ ಕೊಟ್ರಾಯ್ತಂತೆ ಹಿಟ್ಟು ಕಲಸಿಟ್ಬಿಟ್ಟು ತಿಪ್ರಿಕಾಯಿನೂ ಕಟ್ ಮಾಡಾಕಂತೀನಿ ನೋಡ್ರಿ. ಒಬ್ಬೊಬ್ಬರು ತಿಪ್ರಿಕಾಯಿ ಅಂತಾರೆ, ಒಬ್ಬೊಬ್ಬರು ತಿಪ್ ತುಪ್ಪದ ಹೀರಿಕಾಯಿನೂ ಅಂತಾರೆ. ನಮ್ಮ ಕಡೆ ಇದು ತಿಪ್ರಿಕಾಯಿ ಅಂತೀವ್ರಿ ನಾವು. ಹೀರೆಕಾಯಿ ಅಂದರೆ ಅದು ಬೇರೆ ರೀ, ಇದು ತಿಪ್ರಿಕಾಯಿ ಅಂತ ಹೇಳಿ. ಇದ್ರ ಪಲ್ಯ ಭಾಳ ಮಸ್ತ್ ಆಗ್ತೈತ್ರಿ. ಮತ್ತು ಸಿಂಪಲ್ಲಾಗೆ ಮಾಡೋದು, ಜಾಸ್ತಿ ಏನು ಇಂಗ್ರೀಡಿಯೆಂಟ್ಸ್ ಏನು ಬೇಕಾಗಿಲ್ಲ ರೀ. ಜಸ್ಟ್ ಬೆಳ್ಳುಳ್ಳಿ, ಖಾರ ಪುಡಿ, ಉಪ್ಪು, ಸ್ವಲ್ಪ ಶೇಂಗಾ ಪುಡಿ ಹಾಕಿ ಮಾಡಿಬಿಟ್ರೆ ಸಖತ್ತಾಗಿ ಆಗ್ತೈತೆ ನೋಡಿರಿ. ನಮಗೆಲ್ಲರಿಗೂ ಇಷ್ಟ ಆಗುತ್ತೆ. ಮತ್ತು ನೀರನ್ನು ಜಾಸ್ತಿ ಏನು ನೀರು ಹಾಕ್ಲಿಕ್ಕಂದ್ರೂ ಮಸ್ತಾಗೆ ಪಲ್ಯ ರೆಡಿ ಆಗುತ್ತೆ ನೋಡಿರಿ. ಈಗ ಇದ್ರ ಪಲ್ಯನೂ ರೆಡಿ ಮಾಡಿ ಇಟ್ಟಿದ್ದೀನಿ. ನಮ್ಮ ಮನೆಯವ್ರ ಈ ಕಡೆ ಪೂಜೆನೂ ಮುಗಿಸಿದ್ರು ನೋಡಿರಿ. ಸಿಂಪಲಾಗಿ ಈ ರೀತಿ ಹಂಗೆ ಪೂಜೆನೂ ಆಯಿತು. ಇನ್ನು ಚಪಾತಿ ಮಾಡೋಕೆ ಸ್ಟಾರ್ಟ್ ಮಾಡಿದ್ದೀನಿ ನೋಡಿರಿ. ಅಂದ್ರೆ ಪಲ್ಯ ರೆಡಿ ಮಾಡಿ ಇಟ್ಬಿಟ್ಟು ಈ ಕಡೆ ಚಪಾತಿ ಮಾಡಿಕೊಟ್ರಾಯ್ತು. ಹಂಗೆ ಬಿಸಿ ಬಿಸಿ ಚಪಾತಿ ಊಟ ಮಾಡ್ತಾರಲ್ರಿ.
ಈಗ ರೀ ಟೈಮ ಎರಡು ಗಂಟೆ ಆಗೈತೆ ನೋಡ್ರಿ. ಮನು ಹೊರಗಡೆ ಹೋಗಿದ್ದ, ಬರಮಂದಾಗ ಐಸ್ ಕ್ರೀಮ್ ತಂದು ಕೊಟ್ಟನ್ ತನುಗ ಮತ್ತು ನನಗೆ. ಅವ ಇದ್ರೆ ತಿನ್ನಂಗಿಲ್ಲ ರೀ, ಹಾಲು ಹಾಕಿದ್ದೇನು ನನಗೆ ಮತ್ತು ತನುಗ ಮಾತ್ರ ತಂದು ಕೊಟ್ಟಿದ್ದು. ಅಂದ್ರೆ ಉಪವಾಸ ಐತೆ ಅಂತ ಐಸ್ ಕ್ರೀಮ್ನು ತಿಂದ್ಬಿಟ್ಟು ಈಗ ಟೈಮ್ ಇದ್ರೆ ಐದು ಗಂಟೆ ಆಗೈತೆ ನೋಡ್ರಿ. ಇಷ್ಟು ತನಕ ಸ್ವಲ್ಪ ವಿಡಿಯೋ ಎಡಿಟಿಂಗ್ ಆಗಲಿ ಮತ್ತು ಅಪ್ಲೋಡಿಂಗ್ ಎಲ್ಲ ಕೆಲಸ ಮುಗೀತು. ಮತ್ತು ತಲೆಗಿಲಿ ಎಲ್ಲ ಹಿಕ್ಕೊಂಬಿಟ್ಟು ಮುಖ ತಕ್ಕೊಂಡು ಈಗ ಅಡುಗೆ ಸ್ಟಾರ್ಟ್ ಮಾಡಿದ್ದೀನಿ ನೋಡ್ರಿ. ಐದು ಗಂಟೆ ಆಗೈತಿ ಟೈಮ. ಅಂದ್ರೆ ಬ್ಯಾಳೆ ಕುದ್ಸಕ್ಕೆ ಸ್ವಲ್ಪ ಟೈಮ್ ಬೇಕಾಗುತ್ತಲ್ರಿ, ಅದಕ್ಕಾಗಿ ಬ್ಯಾಳೆ ಕುದಿಸಿ ಇಟ್ಟರಾಯ್ತು. ಒಂದು ಆರು ಗಂಟೆ ಮೇಲೆ ಹೋಳ್ಗೆ ಮಾಡೋಕೆ ಬರುತ್ತಂತ ಬ್ಯಾಳೆ ಕುದ್ಸಾಕೆ ಇಡಾಕಂತೀನಿ ನೋಡ್ರಿ. ಅಂದ್ರೆ ಅದು ಬ್ಯಾಳೆ ಕುದ್ದು ವಿಷಲ್ ಬಿಟ್ಟು ಆಮೇಲೆ ಬೆಲ್ಲ ಹಾಕಿ ಕುದಿಸಿ ಆಮೇಲೆ ಸ್ವಲ್ಪ ತಣ್ಣಗಾದ್ಮೇಲೆ ಹೂರ್ಣ ರೆಡಿ ಮಾಡ್ಕೋಬೇಕಾಗುತ್ತೆ ರೀ. ಇದನ್ನೇ ಒಂದು ಟೈಮ್ ಹಿಡಿತೈತಿ, ಉಳಿದಿದ್ದೆಲ್ಲ ಏನು ಜಾಸ್ತಿ ಟೈಮ್ ಬೇಕಾಗಿಲ್ಲ ರೀ. ಹೂರ್ಣ ಮಾಡೋ ತನಕ ಅಷ್ಟೇ ಸ್ವಲ್ಪ ಒಂದು ಅರ್ಧ ತಾಸು ಬೇಕಾಗುತ್ತೆ ಟೈಮ್. ಹಾಗಾಗಿ ಈಗ ಫಸ್ಟಿಗೆ ಬ್ಯಾಳೆ ಕುದ್ಸಾಕೆ ಇಟ್ಬಿಟ್ಟು ಈ ಕಡೆ ಹಿಟ್ಟನ್ನು ಕಲಸಿ ಇಟ್ಬಿಡ್ತೀನಿ ರೀ. ಆಮೇಲೆ ಹೋಳ್ಗೆ ಮಾಡೋಕ್ಕೇನು ಜಾಸ್ತಿ ಟೈಮ್ ಬೇಕಾಗಿಲ್ಲ ರೀ. ನನಗೆ ಒಂದೂವರೆ ತಾಸು ಕೊಟ್ಬಿಟ್ರೆ ಹೋಳ್ಗೆ, ಅನ್ನ, ಸಾರು, ಪಲ್ಯ, ಚಪಾತಿ ಎಲ್ಲ ಮಾಡಿಬಿಡ್ತೀನಿ ನೋಡಿರಿ. ಅಂದರೆ ಒನ್ ಬೈ ಒನ್ ಯಾವ ರೀತಿ ಪ್ಲ್ಯಾನ್ ಪ್ರಕಾರ ಮಾಡಿಬಿಟ್ರೆ ಈಸಿಯಾಗೆ ಆಗುತ್ತೆ ಮತ್ತು ಜಾಸ್ತಿ ಕಷ್ಟನೂ ಅನ್ಸಂಗಿಲ್ಲ ರೀ. ಹಾಗಾಗಿ ಈಗ ಸ್ವಲ್ಪ ಬ್ಯಾಳೆ ಕುದ್ಸಾಕೆ ಇಟ್ಬಿಟ್ಟು ಹಿಟ್ಟನ್ನು ಕಲಸಿ ಇಟ್ಬಿಟ್ರಾಯ್ತು, ಆರಾಮಾಗಿ ಆರು ಗಂಟೆ ಮೇಲೆ ಹೋಳ್ಗೆ ಮಾಡೋಕೆ ಬರುತ್ತಂತೆ. ಈಗ ಬ್ಯಾಳೆ ಕುದ್ಸಾಕಿಟ್ಟು ಹಿಟ್ಟು ಕಲಸಿ ಇಡಾಕಂತೀನಿ ನೋಡಿರಿ. ನನಗಂತೂ ಹೋಳ್ಗೆ ಮಾಡೋಕೆ ಸಿಕ್ಕಾಪಟ್ಟೆ ಖುಷಿ ಆಗ್ತೈತಿ. ಆದ್ರೆ ತಿನ್ನೋರು ಸ್ವಲ್ಪ ಗಟ್ಟಿ ಇರ್ಬೇಕು ನೋಡ್ರಿ. ಎರಡು ಮೂರು ಕೆ ಜಿ ಹೋಳ್ಗೆ ಮಾಡಂದ್ರೂ ಒಂದು ಎರಡು ಮೂರು ತಾಸು ಒಳಗಡೆ ಹೋಳ್ಗೆ ಮಾಡಿ ಮುಗಿಸ್ಬಿಡ್ತೀನಿ. ನನಗೆ ಮಾಡೋದಂದ್ರೆ ಭಾಳ ಖುಷಿ ಆಗುತ್ತೆ ಹೋಳ್ಗೆ ರೀ. ಈಗ ಟೈಮ್ ಇದ್ರೆ ಆರು ಗಂಟೆ ಆಗೈತೆ ನೋಡ್ರಿ. ಆಕಾಶ ಒಳಗೆ ಚಂದ್ರಮ್ಮನು ಎಷ್ಟು ಮಸ್ತಾಗಿ ಬಂದಾನು. ಈಗಿದ್ರೆ ನಾನು ಹೋಳ್ಗೆ ಮಾಡೋಕೆ ಸ್ಟಾರ್ಟ್ ಮಾಡಿದ್ದೀನಿ ನೋಡ್ರಿ. ಅಂದ್ರೆ ಆರು ಗಂಟೆ ಮೇಲೆ ಹೂರ್ಣನೂ ರುಬ್ದೆ ಮತ್ತು ಕಟ್ಟಿನ ಸಾರು ಮಾಡಿದ್ದೀನಿ. ಮತ್ತು ಇನ್ನು ಹೋಳ್ಗೆ ಮಾಡಿಬಿಟ್ಟು ಮತ್ತು ಅನ್ನಕ್ಕೂ ಇಟ್ಟಿದ್ದೀನಿ ರೀ. ಹೋಳ್ಗೆ ಮತ್ತು ಚಪಾತಿ ಮಾಡಿಬಿಟ್ಟು ಸ್ವಲ್ಪ ಬಜ್ಜಿ ಮತ್ತು ಹಪ್ಪಳನ ಫ್ರೈ ಮಾಡಬೇಕು. ತನಗಿದ್ರೆ ಈ ಕಡೆ ಸ್ವಲ್ಪ ಬಜ್ಜಿ ಹಿಟ್ಟು ಕಲಸಿಡಮ್ಮ ಅಂತ ಹೇಳಿದ್ದೆ, ಅದಕ್ಕಾಗಿ ತನೂ ಬಜ್ಜಿ ಹಿಟ್ಟು ಕಲಸಿಡಾಕಂತ ನೋಡ್ರಿ. ಅಂದ್ರೆ ಇವರಿಗೆಲ್ಲ ಉಳ್ಳಾಗಡ್ಡಿ ಬಜ್ಜಿ ಬೇಕಾಗುತ್ತೆ, ಹಾಗಾಗಿ ಉಳ್ಳಾಗಡ್ಡಿ ಹೋಳಿ ಸ್ವಲ್ಪ ಹಿಟ್ಟು ಕಲಸಿಡಮ್ಮ ಅಂತ ಹೇಳಿದ್ದೆ ನೋಡ್ರಿ. ಮೆಣಸಿನ್ಕಾಯಿ ಬಜ್ಜಿ ಆದರೆ ಈಸಿಯಾಗಿ ಮಾಡ್ಕೋಬೋದು. ಉಳ್ಳಾಗಡ್ಡಿ ಹೋಳಿ ಮತ್ತು ಸ್ವಲ್ಪ ಹಿಟ್ಟು ರೆಡಿ ಮಾಡೋದು ಟೈಮ್ ಹಿಡಿತೈತಿ. ಈಗ ಟೈಮ ಏಳು ಗಂಟೆ ಆಗೈತ್ರಿ. ಏಳುವರೆಗೆಲ್ಲ ಉಂಡು ಬಿಡ್ತೀವಿ ನಾವು. ಅಂದರೆ ಇವತ್ತು ನಂದು ಉಪವಾಸ ಐತಲ್ಲ, ಹಾಗಾಗಿ ಜಲ್ದಿನೇ ಅಡುಗೆ ಸ್ಟಾರ್ಟ್ ಮಾಡಿದ್ದು. ಆ್ಯಕ್ಚುಲಿ ನಾವು ಏಳುವರೆಗೆ ಡೈಲಿ ಊಟ ಮಾಡ್ತೀವಿ ನೋಡ್ರಿ. ಏಳುವರೆ ಲಾಸ್ಟ್ ಎಂಟು, ಒಂದೊಂದು ಸಲ ಯಾವಾಗಾದರೂ ಒಂಬತ್ತು ಗಂಟೆ ಆಗಿ ಹೋಗಿರ್ತೈತಿ. ಅಂದ್ರೆ ಸ ಲೇಟ್ ಮಾಡಿ ಸ್ನ್ಯಾಕ್ಸ್ ಅದು ತಿಂದಿದ್ದೀವಿ ಅಂದ್ರೆ ಒಂಬತ್ತು ಗಂಟೆ ಮೇಲೆ ಊಟ ಮಾಡೋದ್ರಿ. ಈಗ ಮಸ್ತಾಗಿ ಹೋಳ್ಗಿನೂ ರೆಡಿ ಮಾಡಾಕಂತೀನಿ ನೋಡ್ರಿ. ಎಷ್ಟು ಮಸ್ತಾಗಿ ಬರ್ತಾವೆ, ಆರಾಮ್ಸ್ರಿ ಕಣ್ಣು ಮುಚ್ಚಿ ಹೋಳ್ಗೆ ಮಾಡ್ಬೋದು. ನಂಗಂತೂ ಹಿಟ್ಟು ಮತ್ತು ಹೂರ್ಣ ಕರೆಕ್ಟ್ ಕರೆಕ್ಟಾಗಿ ಇದ್ಬಿಟ್ರೆ ಒಂದು ತಾಸು ಒಳಗಡೆ ಆರಾಮ್ಸ್ರಿ ಒಂದು ಐವತ್ತು ಹೋಳ್ಗೆ ಮಾಡ್ಬೋದು ನೋಡ್ರಿ. ಅಂದರೆ ಇನ್ನು ಹರಿದು ಅಂದ್ರೆ ಸ್ವಲ್ಪ ಕಷ್ಟ ಅಂತ ಅನ್ಸುತ್ತೆ ಮಾಡೋ ಮುಂದಾಗ ರೀ. ಈಗ ಎರಡು ಸಲ ಆಯಿತು ಅಂದರೆ ನಾನು ಏನಂತಾರೆ ಗೋಧಿ ಹಿಟ್ಟೊಳಗೆ ಮೈದಾ ಹಿಟ್ಟನ್ನು ಮಿಕ್ಸ್ ಮಾಡ್ತಿದ್ದಿಲ್ಲ ರೀ. ಅವಾಗ ಸ್ವಲ್ಪ ಹೋಳ್ಗೆ ಹರಿತಿದ್ದು. ಇತ್ತೀಚೆಗೆ ಏನು ಮಾಡಾಕತ್ತೀನಿ ಅಂದ್ರೆ ಸ್ವಲ್ಪ ಮೈದಾ ಹಿಟ್ಟು ಹಾಕಿಬಿಟ್ಟು ಗೋಧಿ ಹಿಟ್ಟು ಕಲಸಿ ಇಡ್ತೀನಿ ಅಂದರೆ ಅವಾಗ ಹೋಳ್ಗೆ ಹರಿಯೋದಿಲ್ಲ. ಅಂದರೆ ಜಿಗಿಟಿರ್ಲಿಕ್ಕಂದ್ರೆ ಮಾತ್ರ ಹೋಳ್ಗೆ ಹರಿತಾವು.
ಈ ಸಲ ಸ್ವಲ್ಪನ ಬ್ಯಾಳೆ ಹಾಕಿದ್ರಿ, ಜಾಸ್ತಿ ಮಾಡಕ್ಕೆ ಹೋಗಿಲ್ಲ. ಯಾಕಂದ್ರೆ ನಿನ್ನೇನು ಸ್ವೀಟ್ ಮಾಡಿದ್ದೆಲ್ಲ, ಗಾರ್ಗಿ ಮಾಡಿದ್ದೆ, ಇನ್ನೂ ಅದಾವು. ಹಾಗಾಗಿ ಸ್ವಲ್ಪನ ಒಂದಷ್ಟು ಒಂದು ಎಷ್ಟು ಅರ್ಧ ಕೆ ಜಿ ಸ್ವಲ್ಪ ಕಡಿಮೆ ಅಷ್ಟು ಬ್ಯಾಳೆ ಹಾಕಿದ್ರೆ. ಹೋದ ಸಲ ನಾನು ಒಂದು ಕೆ ಜಿ ಅಷ್ಟು ಬ್ಯಾಳೆ ಹಾಕಿಬಿಟ್ಟು ಹೋಳ್ಗೆ ಮಾಡಿದ್ದೆ ರೀ. ಅಂದ್ರೆ ನಮ್ಮ ಮನೆಯೊಳಗೆ ಎರಡು ಮೂರು ದಿವ್ಸಗಟ್ಟಲೆ ಆರಾಮ್ಸರಿ ಬಿಸಿ ಬಿಸಿದು ಹೋಳ್ಗೆ ಮಾಡಿಕೊಟ್ರೆ ಇಷ್ಟಪಟ್ಟು ತಿಂತಾರೆ. ಅದಕ್ಕಾಗಿ ನಾನು ಸ್ವಲ್ಪ ಜಾಸ್ತಿನೇ ಹೂರಣ ಮತ್ತು ಹಿಟ್ಟು ರೆಡಿ ಮಾಡಿ ಇಟ್ಟಿರ್ತೀನಿ ರೀ. ಬೇಕಂದಾಗ ಬಿಸಿದು ಒಂದೆರಡು ಮಾಡ್ಕೊಂಡು ತಿಂದ್ಬಿಟ್ರೆ ಮಸ್ತ್ ಆಗುತ್ತೆ ನೋಡಿರಿ. ಯಾವಾಗಲೂ ಹೋಳ್ಗೆ ತಿಂದಂಗೆ ಅನ್ಸ್ಬೇಕಂದ್ರೆ ಸ್ವಲ್ಪ ದಿಪ್ಪಾಗಿ ಮತ್ತು ಬಿಸಿ ಬಿಸಿ ಹೋಳ್ಗೆ ತಿಂದ್ರೇ ಅದು ರುಚಿ ಅನ್ಸುತ್ತೆ ನೋಡಿರಿ. ಯಾರಿಗೆಲ್ಲ ಹೋಳ್ಗೆ ತಿನ್ಬೇಕು ಅನ್ಸಿತ್ತಲ್ಲ ನಮ್ಮ ಮನೆಗೆ ಬರ್ರಿ, ಮಾಡಿಕೊಡ್ತೀನಿ. ನನಗೂ ಆಸೆ ಐತಿ, ಯಾರಾರು ಬಂದುಬಿಟ್ರೆ ಮಸ್ತ್ ಮಸ್ತ್ ಬಿಸಿ ಬಿಸಿದು ಅಡ್ಗೆ ಮಾಡಿ ಉಣ್ಸಕ್ಕೆ ನಂಗೆ ಜಾಸ್ತಿ ಖುಷಿ ಆಗುತ್ತೆ ನೋಡಿರಿ. ಅಡ್ವಾನ್ಸ ಹೇಳಿ ಬಂದ್ರೆ ಅದು ಮಾಡೋಕ್ಕಾಗುತ್ತಾ, ಸಡನ್ನಾಗಿ ಬಂದುಬಿಟ್ರೆ ಅದು ಗಡಿಬಿಡಿ ಆಗಿಬಿಟ್ಟು ಏನೂ ಅಡುಗೆ ಮಾಡೋಕ್ಕೂ ಆಗಂಗಿಲ್ಲ ರೀ. ಮತ್ತು ಆ ಟೈಮ್ದಾಗ ಏನು ಬೇಕಾಗಿದ್ದ ಇಂಗ್ರೀಡಿಯೆಂಟ್ಸೇ ಇರಂಗಿಲ್ಲ ನೋಡಿರಿ. ಭಾಳ ಸಲ ನನಗೆ ಹಂಗೆ ಆಗೈತಿ, ಬೇಜಾರು ಆಗುತ್ತೆ. ಇವತ್ತು ರೀ ಹೋಳ್ಗೆ ರೆಸಿಪಿ ಆಗಲಿ ಮತ್ತು ಕಟ್ಟಿನ ಸಾರು ರೆಸಿಪಿ ಆಗಲಿ ಯಾವುದು ನಾನು ವಿಡಿಯೋ ಮಾಡಿ ಹಾಕಕ್ಕೆ ಹೋಗಿಲ್ಲ ರೀ. ಯಾಕಂದ್ರೆ ಹೋದ ಸಲ ಹುಣ್ಣಿಮೆಗೆ ಕಟ್ಟಿನ ಸಾರು ರೆಸಿಪಿ ಮತ್ತು ಹೋಳ್ಗೆ ರೆಸಿಪಿ ಎಲ್ಲನೂ ವಿಡಿಯೋ ಮಾಡಿ ಹಾಕಿದ್ದೀನಿ ರೀ. ಅದು ಲಿಂಕ್ ಬೇಕಂದ್ರೆ ಕಮೆಂಟ್ ಬಾಕ್ಸ್ ಒಳಗೆ ಹಾಕಿರ್ತೀನಿ, ಚೆಕ್ ಮಾಡಿರಿ. ಯಾಕಂದ್ರೆ ಸಿಂಪಲ್ಲಾಗಿಯೇ ಒಂದೂವರೆ ಎರಡು ತಾಸು ಒಳಗಡೆ ಪಟ್ ಪಟ್ ಅಂತ ಅಡುಗೆ ಮಾಡ್ಕೊಂಡ್ಬಿಡ್ಬೋದು, ಅಷ್ಟು ಈಸಿಯಾಗಿ ರೀ. ಹೋಳ್ಗೆ ಮಾಡೋದೇನು ದೊಡ್ಡ ಕೆಲಸನಲ್ಲ ರೀ. ಒಂದೂವರೆ ಎರಡು ತಾಸು ಕೊಟ್ಬಿಟ್ರೆ ನಾನಂತೂ ಮಸ್ತಾಗಿ ಹೋಳ್ಗೆ ಅನ್ನ ಸಾರು ಎಲ್ಲ ಮಾಡಿ ಕೊಟ್ಬಿಡ್ತೀನಿ ನೋಡಿರಿ. ನನಗಂತೂ ಆರಾಮ್ಸ್ರಿ ಐವತ್ತು ಮಂದಿಗೆ ಹೋಳ್ಗೆ ಮಾಡಂದ್ರೂ ಇಷ್ಟಪಟ್ಟು ಮಾಡ್ತೀನಿ, ನನಗೆ ಇಷ್ಟ ಆಗುತ್ತೆ ನೋಡಿರಿ. ಅಡ್ಗೆದು ಯಾವುದೇ ಕೆಲಸ ಇರಲಿ ಸಿಕ್ಕಾಪಟ್ಟೆ ಖುಷಿ ಆಗುತ್ತೆ. ಅದನ್ನೇ ಊಟ ಕೂಡ ಮುಂದೆ ಸ್ವಲ್ಪ ಬೇಸರ ಅಂತ ಅನ್ಸುತ್ತೆ. ಅಂದ್ರೆ ಅವ್ರಿಗೆ ಏನು ಬೇಕಾಗಿರ್ತೈತಲ್ಲ ಅದನ್ನ ಜಾಸ್ತಿ ಸಲ ಕೇಳಿಬಿಟ್ಟು ಬಡ್ಸಕ್ಕೆ ನಂಗೊಂದು ಸ್ವಲ್ಪ ಮುಜುಗರ ಅನ್ನಿಸ್ತಿರ್ತೈತಿ. ಎಲ್ಲ ಮುಂದೆ ಇಟ್ಬಿಡ್ತೀನಿ ಅಡುಗೆ ಮಾಡಿ, ಯಾವುದು ಬೇಕಲ್ಲ ಅವ್ರು ಹಚ್ಕೊಂಡು ಊಟ ಮಾಡಿಬಿಟ್ರೆ ಜಾಸ್ತಿ ಖುಷಿ ಆಗುತ್ತೆ. ಯಾಕಂದ್ರೆ ನಮ್ಮ ಮನೆಯವರು ಹಂಗೆ ಮಾಡ್ತಾರೆ, ಏನು ಬೇಕಂತಲೇ ಕೇಳಂಗಿಲ್ಲ. ಎರಡು ಸಲರೇ ಕೇಳೋದು, ಏನು ಬೇಕ್ರಿ ಏನು ಬೇಕ್ರಿ ಅಂತ ಕೇಳಿಬಿಟ್ರೆ ಏನೂ ಹೇಳಂಗಿಲ್ಲ. ಅವಾಗ ಸ್ವಲ್ಪ ಸಿಟ್ಟು ಬರ್ತಾ ಇರ್ತೈತಿ. ಇಷ್ಟಪಟ್ಟು ಮಾಡಿದ್ದಕ್ಕೂ ಖುಷಿಯಾಗಿ ಉಂಡ್ರೆ ನಮಗೂ ಜಾಸ್ತಿ ಖುಷಿ ಆಗುತ್ತಲ್ರಿ. ಏನೇ ಮಾಡಿಬಿಟ್ರು ಮೋತಿ ಗಂಟು ಹಾಕೊಂಡು ಊಟ ಮಾಡಿಬಿಟ್ರೆ ಅದು ಬ್ಯಾಸ್ರ ಅಂತ ಅನಿಸ್ತಿರ್ತೈತಿ. ನನಗಂತೂ ಅಡುಗೆ ಮಾಡೋದಂದ್ರೆ ಫಸ್ಟ್ನೇ ಹಿಡ್ಕೊಂಡು ಅಷ್ಟೇ ರೀ, ಜಾಸ್ತಿ ಖುಷಿ ಆಗುತ್ತೆ. ಸ್ಪೆಷಲಾಗಿ ಏನಾದರೂ ಒಂದು ಟ್ರೈ ಮಾಡೋಕೆ ಜಾಸ್ತಿ ಖುಷಿನೂ ಆಗುತ್ತೆ. ಹಾಗಾಗಿನೇ ಇಷ್ಟೊಂದು ಅಡುಗೆ ಕಲ್ತಿದ್ದು. ಅಂದ್ರೆ ನನಗೂ ಫಸ್ಟ್ ಟೈಮ್ ಏನೂ ಬರ್ತಿದ್ದಿಲ್ಲ ರೀ. ಒಂದೊಂದಾಗಿನೇ ಎಲ್ಲನೂ ಕಲ್ಕೊತ ಹೋಗ್ಬೇಕಾಗುತ್ತೆ. ಯಾರೇನು ಹುಟ್ತಾನ ಕಲ್ತು ಬಂದಿರಲ್ಲ. ಏನೇ ಮಾಡೋಕೆ ಮನ್ಸಿದ್ರೆ ಮಾತ್ರ ಅದು ರುಚಿನೂ ಆಗುತ್ತೆ ರೀ, ಮತ್ತು ನಮ್ಗೆ ಕಷ್ಟ ಅಂತ ಅನ್ಸಂಗಿಲ್ಲ. ಮನ್ಸು ಇರ್ಲಿಕ್ಕಂದ್ರೆ ಯಾವುದೇ ಕೆಲಸ ಕಷ್ಟನ ಅಂತ ಅನ್ಸುತ್ತೆ ನೋಡ್ರಿ. ಅಡ್ಗೆ ಮಾಡೋದಂತಲ್ಲ, ಯಾವುದೇ ಕೆಲಸನೂ ಕಷ್ಟ ಅಂತ ಅನ್ಸುತ್ತೆ. ಈಗ ಮಸ್ತಾಗಿ ಹೋಳ್ಗಿನೂ ರೆಡಿ ಆಕತ್ತಾವ ನೋಡ್ರಿ. ಹೋಳ್ಗೆ ಟೇಸ್ಟ್ ಆಗ್ಬೇಕಂದ್ರೆ ಹೂರ್ಣನ ಚಲೋತ್ನಾಗ ರೆಡಿ ಮಾಡ್ಕೊಂಡಾಗ ಅದು ಹೋಳ್ಗೆ ಟೇಸ್ಟ್ ಆಗ್ತಾವೆ ನೋಡ್ರಿ. ಅದು ಹೂರ್ಣ ಬೆಲ್ಲ ಕುದ್ ಸಾರಿ ಬ್ಯಾಳಿ ಕುದ್ಮೇಲೆ ಬೆಲ್ಲ ಹಾಕಿ ಚಲೋತ್ನಾಗ ಬೆನೆಸ್ಬಿಟ್ಟು ಸ್ವಲ್ಪ ಏಲಕ್ಕಿ ಪುಡಿ ಹಾಕಿ ರುಬ್ಕೊಂಬಿಟ್ರೆ ಅದು ಹೋಳ್ಗಿದ ಹೂರ್ಣ ಟೇಸ್ಟ್ ಆಗುತ್ತೆ ನೋಡ್ರಿ.
ಮತ್ತು ಬೆಲ್ಲ ಹಾಕಿ ಚಲೋತ್ನಾಗ ಕುದಿಸ್ದಾಗ ಅದು ಹೂರ್ಣ ಏನೈತಲ್ರಿ ಜಿಗಿಟ್ ಬರುತ್ತೆ, ಹೋಳ್ಗಿನೂ ಮಸ್ತಾಗಿ ಬರ್ತಾವ್ರಿ, ಹರಿಯಂಗಿಲ್ಲ. ಈಗ ಫೈನಲಿ ಸ್ವಲ್ಪ ಹೋಳ್ಗೆ ಮಾಡ್ಕೊಂಡ್ಬಿಟ್ಟು ಲಾಸ್ಟಿಗೆ ಒಂದು ನಾಲ್ಕು ಚಪಾತಿನೂ ರೆಡಿ ಮಾಡ್ಕೊಳಕಂತೀನಿ ನೋಡ್ರಿ. ಒಂದ್ಸಲ ಏನು ಮಾಡ್ತಾರೆ, ಚಪಾತಿ ಮಾಡಿದಾಗ ತಿನ್ನಂಗಿಲ್ಲ, ಚಪಾತಿ ಮಾಡಿತಿಲ್ಲ ಅಂದ್ರೆ ಕೇಳಕ್ಕೆ ಸ್ಟಾರ್ಟ್ ಮಾಡಿಬಿಟ್ರೆ. ಅದಕ್ಕಾಗಿ ಒಂದು ನಾಲ್ಕನ ಚಪಾತಿ ಮಾಡಿ ಇಟ್ಟಿದ್ದೀನಿ ರೀ. ಇನ್ನು ಲಾಸ್ಟಿಗೆ ಸ್ವಲ್ಪ ಬಜ್ಜಿನೂ ಫ್ರೈ ಮಾಡ್ಕೊಂಡ್ಬಿಟ್ಟು ಹಪ್ಪಳ ಅಷ್ಟು ಫ್ರೈ ಮಾಡಿಬಿಟ್ರೆ ಆಲ್ಮೋಸ್ಟ್ ಅಡುಗೆ ಎಲ್ಲ ಆಯ್ತು ನೋಡ್ರಿ. ಪಲ್ಯ ಏನು ಮಾಡೋಕೆ ಹೋಗಿಲ್ಲ, ನೀವು ಬೆಳಗ್ಗೆ ಮಾಡಿದ್ದನ್ನು ಐತಿ. ಅನುಮನು ಮಧ್ಯಾಹ್ನ ಅದು ಏನಂತಾರೆ ಚಪಾತಿ ಕಟ್ ಮಾಡಿ ಮ್ಯಾಗಿ ಥರ ಮಾಡ್ಕೊಂಡು ತಿಂದಿದ್ರು, ಪಲ್ಯ ಎಲ್ಲ ಹಂಗೆ ಹೋದೈತಿ. ಅದಕ್ಕಾಗಿ ಪಲ್ಯ ಏನು ಮಾಡೋಕೆ ಹೋಗಿಲ್ಲ ರೀ. ಬಜ್ಜಿ ಅಷ್ಟು ಫ್ರೈ ಮಾಡ್ಕೊಂಡ್ಬಿಟ್ಟು ಹಪ್ಪಳನೂ ಅಷ್ಟು ಫ್ರೈ ಮಾಡ್ಕೊಂಡ್ರೆ ಆಗುತ್ತೆ ನೋಡ್ರಿ. ನಮ್ಮ ನಮ್ಮ ಮನೆ ಒಳಗೆ ರೀ ಹೋಳ್ಗೆ ಮಾಡಿದಾಗ ಒಂದು ಸ್ವಲ್ಪ ಆದ್ರೂ ಬಜ್ಜಿ ಮಾಡಿಕೊಟ್ರೆ ಇಷ್ಟ ಆಗುತ್ತೆ. ಹಾಗಾಗಿ ಒಂದು ಸ್ವಲ್ಪನ ಬಜ್ಜಿ ಮಾಡ್ಕೊಳಕತ್ತಿದ್ದು. ತನು ಹಿಟ್ಟು ರೆಡಿ ಮಾಡಿ ಇಟ್ಟಿದ್ಲ, ನಾನು ಇದ್ರಾಗ ಹೋಳ್ಗೆ ಎಲ್ಲ ರೆಡಿ ಮಾಡಿಬಿಟ್ಟು ಬಜ್ಜಿ ಅಷ್ಟು ಮಾಡಿಕೊಂಡು ಹಪ್ಪಳನೂ ಫ್ರೈ ಮಾಡಿದೆ ರೀ. ಮನು ಇದ್ರೆ ಈ ಕಡೆ ನೈವೇದ್ಯನೂ ಹಿಡ್ಯಾಕಂತ ನೋಡ್ರಿ. ಎಲ್ಲ ಅಡುಗೆ ಮಾಡಿದ್ಮೇಲೆ ಯಾವುದೇ ಹುಣ್ಣಿಮೆ ಅಮಾಸೆ ಇರಲಿ ಫಸ್ಟಿಗೆ ದೇವ್ರ ನೈವೇದ್ಯ ಹಿಡ್ದನೆ ಊಟ ಮಾಡೋದು. ಈಗ ಪ್ಲೇಟ್ನು ಹಚ್ಚಾಕಂತೀನಿ ನೋಡ್ರಿ. ಆಕಾಶ ಒಳಗೆ ಚಂದ್ರಮ್ಮನ ಎಷ್ಟು ಮಸ್ತಾಗೆ ಕಾಣಕಂತಾನು, ಮನೆಯೊಳಗೆ ಕುಂತ್ರನೇ ಸಾಕು ಚಂದ್ರಮ್ಮನ ಬೆಳಕು ಬೀಳುತ್ತೆ ನೋಡ್ರಿ. ಅಂದ್ರೆ ಹುಣ್ಣಿಮೆಗೆ ಬೆಳದಿಂಗಳ ಊಟ ಮನೆಯೊಳಗೆ ಕುಂತ್ಬಿಟ್ಟನ ಮಾಡೋದು. ಅಂದ್ರೆ ಇಲ್ಲಿ ಬಾಕ್ಲಿ ಇದ್ರಿಗೆ ಕುಂತ್ರೆ ಐತ್ರಿ ಆರಾಮ್ಸ್ರಿ ಚಂದ್ರಮ್ಮನ ಬೆಳಕು ನಾವು ಊಟದ ಮೇಲೂ ಬೀಳುತ್ತೆ, ನಮ್ಮ ಮೇಲೂ ಬೀಳುತ್ತೆ. ಆ್ಯಕ್ಚುಲಿ ಚಂದ್ರಮ್ಮನ ಬೆಳಕು ಆರೋಗ್ಯಕ್ಕೆ ಒಳ್ಳೇದಂತಾರು. ಹುಣ್ಣಿಮೆಗೆ ಒಂದ್ಸಲ ಒಂದು ತಾಸಾದ್ರೂ ಚಂದ್ರಮ್ಮನ ಬೆಳಕಿಗೆ ಕೂಡ್ಬೇಕಂತಾರೆ. ಅವಾಗೆಲ್ಲ ಹಿಂದ್ಕಿನ ಟೈಮ್ದಾಗ ಹುಣ್ಣಿಮೆಗೊಮ್ಮ ಬೆಳದಿಂಗಳ ಊಟ ಅಂತ ಮಾಡ್ತಿದ್ರು. ಈಗ ನಾವು ಮನೆಯೊಳಗೆ ಕುಂತನೇ ಬೆಳದಿಂಗಳ ಊಟ ಮಾಡಾಕಂತೀವಿ ನೋಡ್ರಿ. ಲೈಟ್ ಹಚ್ಕೊಂಡ್ಬಿಟ್ಟು ನಮ್ಮ ಪದ್ಧತಿ ಹೆಂಗೈತಿ ಅಂದರೆ ಆ್ಯಕ್ಚುಲಿ ಹೊರಗಡೆ ಕುಂತಾಗ ಅದು ಫೀಲ್ ಚಲೋ ಅನ್ಸುತ್ತೆ ರೀ ಮನೆಯೊಳಗೆ ಕೂಡೋಕ್ಕಿಂತ. ಆದ್ರೂ ಹೊರಗಡೆ ಎಲ್ಲ ಜಾಸ್ತಿ ಹುಳ ಮತ್ತು ಮಾಸ್ಕಿಟೋ ಎಲ್ಲ ಇರುತ್ತಾವಲ್ಲ, ಹಾಗಾಗಿ ಇಲ್ಲೇ ಹೊರಗಡೆ ಕುಂತು ಊಟ ಮಾಡಾಕಂತೀವಿ ನೋಡ್ರಿ. ಮಸ್ತಾಗಿ ಹೋಳ್ಗೆ ಕಟ್ಟಿನ ಸಾರು ಸಿಂಪಲ್ಲಾಗಿ ಇಷ್ಟ ಮಾಡಿದ್ದು, ಜಾಸ್ತಿ ಏನು ಮಾಡಕ್ಕೆ ಹೋಗಿಲ್ಲ ರೀ. ಈಗ ಸಂಜೆ ಮುಂದಾಗ ಜಾಸ್ತಿ ಮಾಡಿಬಿಟ್ರು ಖರ್ಚಾಗಂಗಿಲ್ಲ ರೀ, ಅದಕ್ಕಾಗಿಯೇ ಇಷ್ಟ ಮಾಡ್ಕೊಂಡಿದ್ದು. ಆಲ್ರೆಡಿ ನನ್ನ ಪ್ಲೇಟ್ ಹಚ್ಚಟ್ಟಿಗೆ ನಮ್ಮ ಮನೆಯವ್ರ ಹೋಳ್ಗಿನೂ ಮುಗೀತು ನೋಡ್ರಿ. ಮನು ಅದೇ ಅನ್ನಕತ್ತಿದ್ದ, ಇನ್ನೂ ಎರಡೇ ನಿಮಿಷ ಆಗಲಿ ಪಾಪ ಹೋಳ್ಗೆ ಮುಗಿಸ್ಬಿಟ್ರಿ ನೀವು ಅಂತೇಳಿ. ನಮ್ಮ ಉತ್ತರ ಕರ್ನಾಟಕ ಸೈಡ್ ಎಲ್ಲ ರೀ ಕಂಪಲ್ಸರಿ ಹೋಳಿ ಹುಣ್ಣಿಮೆಗೆ ಹೋಳ್ಗೆ ಮಾಡಲೇಬೇಕು ನೋಡ್ರಿ. ನಮ್ಮ ಅಜ್ಜಿ ಅವಾಗ ಅಂತಿದ್ರು ಹೋಳಿ ಹುಣ್ಣಿಮೆಗೆ ಕಂಪಲ್ಸರಿ ಹೋಳ್ಗೆ ಮಾಡಲೇಬೇಕು ಅಂದ್ರೆ ಬೈಕೊಂಡವ್ರ ಬಾಯಾಗ ಹೋಳ್ಗೆ ಅಂಥೇಳಿ ಅಂತಿದ್ರು, ಮಾಡಲೇಬೇಕಂತ ಹೇಳಿ. ಅಂದ್ರೆ ನಿಮ್ಮ ಕಡೆನೂ ಈ ರೀತಿ ಪದ್ಧತಿ ಇದ್ರೆ ಕಮೆಂಟ್ ಬಾಕ್ಸ್ ಒಳಗೆ ಹೇಳ್ರಿ. ಹಳ್ಳಿ ಕಡೆ ಎಲ್ಲ ಮನೆ ಮುಂದೆ ಕುಳ್ಳಿ ಇಟ್ಬಿಟ್ಟು ಅಲ್ಲಿ ಹೋಳ್ಗೆ ಇಟ್ಟು ನೈವೇದ್ಯ ಹಿಡಿದು ಪೂಜೆ ಎಲ್ಲ ಮಾಡ್ತಾರೆ. ನಮ್ಮ ಕಡೆ ಅದು ಪದ್ಧತಿ ಐತಿ. ಅಂದ್ರೆ ನಮ್ಮ ತಾಯಿ ಮನೆ ಕಡೆ ಆ ರೀತಿ ಮಾಡ್ತಿದ್ರು, ನಮ್ಮ ಗಂಡ ಮನೆ ಕಡೆ ಆ ರೀತಿ ಏನು ಪದ್ಧತಿ ಇಲ್ಲ ರೀ. ಅವ್ರು ಮಾಡಂಗಿಲ್ಲಲ್ಲ, ನಾನು ಮಾಡಕ್ಕೆ ಹೋಗಂಗಿಲ್ಲ ಅಷ್ಟೇ ರೀ. ಹೋಳ್ಗೆ ಮಾಡೋದು, ದೇವ್ರಿಗೆ ನೈವೇದ್ಯ ಇಡೋದು, ಊಟ ಮಾಡೋದು ಅಷ್ಟೇ ನೋಡ್ರಿ. ಇವತ್ತು ವಿಡಿಯೋನು ಇಲ್ಲೇ ಮುಗಿಸೋಂದ್ರಿ. ಇವತ್ತು ವಿಡಿಯೋ ಹೆಂಗೆ ಅನಿಸ್ತಂತ ಕಮೆಂಟ್ ಬಾಕ್ಸ್ ಒಳಗೆ ಹೇಳೋದು ಮರ್ಯಾಕೆ ಹೋಗ್ಬೇಡ್ರಿ. ಇಷ್ಟ ಆಗಿದ್ರೆ ಲೈಕ್ ಮಾಡಿರಿ ಮತ್ತು ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿರಿ. ಇಷ್ಟು ತನಕ ವಿಡಿಯೋ ನೋಡಿದ್ದಕ್ಕೆ ತಮ್ಮೆಲ್ಲರಿಗೂ ತುಂಬ ಹೃದಯದ ತುಂಬ ತುಂಬ ಧನ್ಯವಾದಗಳು ರೀ. Thank you for watching ರೀ. ಬಾಯ್ ರೀ ಎಲ್ಲರಿಗೂ, ನಮಸ್ಕಾರ ರೀ. ಹೋಗಿ ಬರ್ತೀವಿ ರೀ, ಮತ್ತೆ ನೆಕ್ಸ್ಟ್ ವ್ಲಾಗ್ ಒಳಗೆ ಸಿಗ್ತೀವಿ ರೀ.